S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್. ನೀವು ನೋಡ್ತಾ ಇದ್ದೀರಾ S1 kannadanews. ಕೋಲಾರದಲ್ಲಿ ಭರ್ಜರಿ ಮಳೆ. ಮಳೆ ಕಾರಣಕ್ಕೆ ಬೀದಿ ಏರಿಯಾಗಳಲ್ಲಿ ತುಂಬ ತೊಂದರೆ. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S1 kannadanews. ನಮ್ಮ ಚಾನಲ್ ಕಡೆಯಿಂದ ವಿನಂತಿ, ಜಿಲ್ಲಾಧಿಕಾರಿ ಮತ್ತು MLA ಸಾಹೇಬರಿಂದ ಈ ರಹಮತ್ ನಗರ ಸಮಸ್ಯೆ ಬಗ್ಗೆ ಗಮನ ಕೊಡಿ, ಜನರಿಗೆ ಸೌಲಭ್ಯ ಮಾಡಿಕೊಡಿ. ನೀವು ನೋಡ್ತಾ ಇದ್ದೀರಾ ಎಷ್ಟು ತೊಂದರೆ ಆಗ್ತಾ ಇದೆ, ಎಷ್ಟು ದೊಡ್ಡ ಸಮಸ್ಯೆ ಇದೆ. ನಮ್ಮ ಕೋಲಾರದ್ದು ಹಲವಾರು ತೊಂದರೆಗಳು ಇದೆ, ಆದರೆ ಯಾರೂ ನಿಮಗೆ ಇಂಥ ವಿಡಿಯೋ ತೋರಿಸಲ್ಲ, ಮೀಡಿಯಾ ಇಂಥ ರಿಪೋರ್ಟು ಕೊಡಲ್ಲ. ನಮ್ಮ ಕರ್ತವ್ಯ ನಿಮಗೆ ಸತ್ಯ ತೋರಿಸ್ಬೇಕು. Ground report Kolar.
ಈ ದೊಡ್ಡ ರಾಜಕಾಲುವೆ ಏನಿದೆ, ಶಾಂತಿನಗರ, ರಹಮತ್ ನಗರ, ನೂರ್ ನಗರ ಇದಕ್ಕೆಲ್ಲ ಸೇರೋದು. ಇದು ತುಂಬ ಫಾಸ್ಟ್ ಬರೋದ್ರಿಂದ ಎಲ್ಲ ಶಾಂತಿನಗರ ಮತ್ತು ರಹಮತ್ ನಗರ ಮತ್ತು ಫುಲ್ಶಾ ಮೊಹಲ್ಲ, ಕಾಫಿ ಶಾ ಮೊಹಲ್ಲ, ಶಾಂತಿನಗರ ಅದೆಲ್ಲ ನೀರು ಹೋಗಿ ಮನೆಗಳಲ್ಲಿ ತುಂಬ ತೊಂದರೆ ಆಗಿತ್ತು. ನಗರಸಭೆ ಸದಸ್ಯರಿಗೆ ಯಾರಿಗಾನ ಫೋನ್ ಮಾಡಲಿ, ಯಾರೂ ತೆಗ್ದೇ ಇಲ್ಲ, ರೆಸ್ಪಾನ್ಸೇ ಮಾಡಿಲ್ಲ. ಹಾಗೆ ಮುನ್ಸಿಪಲ್ ಕಮಿಷನರ್ ಅವ್ರಿಗೂ ಫೋನ್ ಮಾಡಿದ್ದೀವಿ, ಫೋನೇ ತೆಗ್ದಿಲ್ಲ. ಅದರಿಂದ ನಾವೇ Social Democratic Party of India ವತಿಯಿಂದ ತಾಲೂಕು ಕಮಿಟಿ ಎಲ್ಲರೂ ಇಳ್ದು, ನಮ್ಮ ತಾಲೂಕು ಅಧ್ಯಕ್ಷರು ಕೂಡ ಇದ್ದರು, ನಾವೆಲ್ಲ ಕ್ಲೀನ್ ಮಾಡಿದ್ದೀವಿ. ಇವಾಗ ನೀರೆಲ್ಲ ಹೋಗ್ತಾ ಇದೆ, ಏರಿಯಾ ಅಲ್ಲೆಲ್ಲ ನೀರು ಖಾಲಿಯಾಗಿದೆ. ನಾಳೆ ಇದಕ್ಕೇನಾದರೂ ಒಂದು ಪರಿಹಾರ ಮಾಡಿಲ್ಲ ಅಂದರೆ ನಗರಸಭೆಯಿಂದ ನಾಳೆ ಈ ಕಸ ಎಲ್ಲ ತಗೊಂಡೋಗಿ, ಈ ರಾಜಕಾಲುವೆ ಹತ್ರ ಏನು ಕಸ ಇದೆ ಎಲ್ಲ ತಗೊಂಡೋಗಿ Social Democratic Party of India ಕಾರ್ಯಕರ್ತರು ಮತ್ತು ನಾಯಕರು, SDPI ಕಾರ್ಯಕರ್ತರು ನಾಯಕರು ಇಬ್ಬರೂ ಸೇರಿ ಏನಿದು ಈ ಕಸ ಎಲ್ಲ ಇದೆ ನಗರಸಭೆಯಲ್ಲಿ ನಾವು ತಗೊಂಡು ಬಂದು ಹಾಕ್ತಾ ಇದ್ದೀವಿ. ಹಾಗೆ ನೀವು ನಾಳೆ 9 ಗಂಟೆ ಒಳಗಡೆ ಇದಕ್ಕೇನೋ ಒಂದು ಪರಿಹಾರ ಮಾಡಲೇಬೇಕು. ಮಾಡಿಲ್ಲ ಅಂದರೆ ನಾವು ಇದು ನಗರಸಭೆಗೆ ನಾವು ಮುತ್ತಿಗೆ ಹಾಕ್ತೀವಿ. ಖಂಡಿತ ಇದು ಒಂದು ಮನವಿನ ಅಂದ್ಕೊಳ್ಳಿ, ವಾರ್ನಿಂಗನ್ನ ಅನ್ಕೊಳ್ಳಿ ನೀವು. ನಾವು ಈ ಕೆಲಸ ಮಾಡೇ ಮಾಡ್ತೀವಿ. ತುಂಬ ತೊಂದರೆ ಆಗಿದೆ. 2 ದಿನದಿಂದ ಮಳೆ ಬರ್ತಾನೆ ಇದೆ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಹಾಗೆ ನೋಡಿದ್ರೆ ಇದು 2 ದಿನದಿಂದ ಈ ಹೊಸ ಬ್ರಿಡ್ಜು, ನಾವೇನು ಈ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ, ಈ ಹೊಸ ಬ್ರಿಡ್ಜ್ ಹತ್ರ ಕ್ಲೀನ್ ಮಾಡಿಲ್ಲ. ಆಗಿಂದ ಎಲ್ಲ ತುಂಬೋಗಿ, ಎಲ್ಲ ಆ ಕಡೆ ಶಾಂತಿನಗರ, ರಹಮತ್ ನಗರ ಎಲ್ಲ ತುಂಬೋಗಿ ಮನೆಗಳಲ್ಲಿ ಇಷ್ಟಿಷ್ಟು ನೀರು ಹೋಗಿದೆ. ಕಾಲ್ ಮೇಲೆ ಮಣ್ಣಿನ ಕಾಲ ಮೇಲೆ ಆವರೆಗೂ ನೀರು ಹೋಗಿದೆ. ಯಾರಿಗೂ ರೆಸ್ಪಾನ್ಸ್ ಇಲ್ಲ. ಏನು ಮಾಡ್ತಾ ಇದ್ದೀರಾ ನಗರಸಭೆ ಸದಸ್ಯರುಗಳು ನೀವು? ನಿಮ್ಗೆ ಅಷ್ಟೊಂದು ಬುದ್ಧಿ ಇಲ್ವಾ? ಬರೀ ಹಾರ ಶಾಲ ಹಾಕ್ಕೊಂಡು ನಿಮ್ಗೇನೋ ಒಂದು ಇದು ಸಿಕ್ಕಿದೆ ಅಂತ ನೀವು ಹಾರಾಡ್ತೀರಾ. ಜನಗಳಿಗೋಸ್ಕರನೂ ನಿಮ್ಗೆ ಓಟ್ ಹಾಕಿರೋ ಜನಗಳು ನಿಮ್ಮ ಮಧ್ಯದಲ್ಲಿದ್ದಾರೆ, ಅವ್ರಿಗೆ ಯಾವತ್ತೂ ಮರಿಬೇಡಿ. ನಾಳೆ ದಿವಸ ಅವ್ರು ನಿಮ್ಗೆ ಓಟ್ ಹಾಕಿಲ್ಲ ಅಂದರೆ ನೀವು ಬೀದಿ ಪಾಲಾಗ್ಬಿಡ್ತೀರಾ. ಟೀ ಮಾರೋ ಅವಗಾತನೂ ನಿಮಗೆ ಇರಲ್ಲ. ಇದು ನನ್ನ ಮಾತು ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ SDP.
Councillor अफसर भाई की वाड़ी। काउंसलर हंग बारे में कहता बोला तो गुस्सा कर लेती भाई काउंसलर। हाँ, दवा दवा ये तकलीफ आई भाई, खाली फोटो वांग इटो।
दो अड़ी खड़े ना पानी। हाँ।
रूम में पूरा अंदर घुस गया।